ಸತಿ ಮತ್ತು ಶಕ್ತಿಪೀಠಗಳು. ದಕ್ಷರಾಜನು ಪ್ರಜಾಪತಿಯರಲ್ಲಿ ಒಬ್ಬ. ಇವನು ಬ್ರಹ್ಮನ ಮಗ. ಮನುವಿನ ಮಗಳು ಪ್ರಸೂತಿಯನ್ನು ಮದುವೆಯಾಗಿದ್ದನು. ಇವನ ಇನ್ನೊಬ್ಬಳು ಹೆಂಡತಿಯ ಹೆಸರು ಅಸಿಕ್ನಿ ಎಂದು. ಅಸಿಕ್ನಿಗೂ ದಕ್ಷನಿಗೂ ಹುಟ್ಟಿದ ಮಗಳೇ ಸತಿ. ಇವಳಿಗೆ ಇನ್ನೊಂದು ಹೆಸರು ಉಮಾ ಎಂದು. ದಕ್ಷರಾಜನ ಮಗಳಾದ್ದರಿಂದ ಇವಳನ್ನು dakshayini ಎಂತಲೂ ಕರೆಯುತ್ತಾರೆ. ಸತಿಗೆ ಚಿಕ್ಕಂದಿನಿಂದ ಶಿವನನ್ನು ಪೂಜಿಸುವುದೆಂದರೆ ಬಲು ಇಷ್ಟವಾದ ಕಾರ್ಯ. ಇವಳು ಶಿವನನ್ನು ಪೂಜಿಸುವುದರ ಜೊತೆಗೆ ಮನಸಾರೆ ತನ್ನನ್ನೇ ಕೊಟ್ಟುಕೊಳ್ಳುವಂತೆ ಪ್ರೀತಿಸುತ್ತಿದ್ದಳು ಸಹ. ಶಿವನನ್ನೇ ವರಿಸಬೇಕೆಂದು ಸಂಕಲ್ಪ ಮಾಡಿಕೊಂಡಿದ್ದಳು. ಈ ವಿಷಯ ದಕ್ಷರಾಜನಿಗೂ ತಿಳಿದಿತ್ತಾದರೂ ಅದನ್ನು ಅವನೆಂದೂ ಪ್ರೋತ್ಸಾಹಿಸದೆ ತನ್ನ ಮಗಳನ್ನು ಯೋಗ್ಯನಾದ ಯಾವುದಾದರೂ ಶ್ರೀಮಂತರಾಜನಿಗೆ ಕೊಟ್ಟು ವಿವಾಹ ಮಾಡಿಸಬೇಕೆಂದು ಆಲೋಚಿಸಿಕೊಂಡಿದ್ದನು. ಶಿವನು ಮೈಗೆಲ್ಲ ಬೂದಿಯನ್ನು ಬಳಿದುಕೊಂಡು, ಹುಲಿಯ ಚರ್ಮ ಸುತ್ತಿಕೊಂಡು, ಜಟೆ ಬಿಟ್ಟುಕೊಂಡು, ರುದ್ರಾಕ್ಷಿ ಹಾವುಗಳನ್ನೇ ಆಭರಣವನ್ನಾಗಿ ಧರಿಸಿಕೊಂಡು, ಕೈಲೊಂದು ಡಮರುಗವನ್ನು ತ್ರಿಶೂಲವನ್ನು ಹಿಡಿದುಕೊಂಡು ಮಂಜಿನಿಂದ ತುಂಬಿದ ಕೈಲಾಸವಾಸಿಯಾಗಿದ್ದನು. ಜೊತೆಗೆ ಸ್ಮಶಾನ ಕಾಯುವ ಕಾಯಕ ಕೂಡ ಮಾಡುತ್ತಾನೆಂದು ದಕ್ಷನಿಗೆ ಅವನ ಮೇಲೆ ಅತಿಯಾದ ತಿರಸ್ಕಾರವಿದ್ದಿತು. ಸತಿಯು ವಿವಾಹಕ್ಕೆ ಯೋಗ್ಯಳಾದ ವಯಸ್ಸಿಗೆ ಬಂದ ಕೂಡಲೇ ದಕ್ಷನು ಅವಳಿಗಾಗಿ ವರನನ್ನು ಅನ್ವೇಷಿಸತೊಡಗಿದನು. ಆಗ ಸತಿಯು ತಾನು ಶಿವನನ್ನೇ ವರಿಸುವುದಾಗಿ ಹಠ ಹಿಡಿದು ಕೂತಳು. ದಕ್ಷ ಇದಕ್ಕೆ ಸಮ್ಮತಿಸಲಿಲ್ಲ. ಸತಿಯು ತಂದೆಯ ಮಾತಿಗೆ ಹೊರತಾಗಿಯೂ ಕಠಿಣ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡು ಅವನನ್ನೇ ಮದುವೆಯಾದಳು. ಒಮ್ಮೆ ಬ್ರಹ್ಮನು ಮಹಾಯಾಗವೊಂದನ್ನು ಕೈಗೊಂಡ. ಅದಕ್ಕೆ ದೇವಾನುದೇವತೆಗಳಿಂದ ಹಿಡಿದು ಎಲ್ಲ ಪ್ರಜಾಪತಿಗಳೂ ರಾಜ ಮಹಾರಾಜರುಗಳನ್ನೂ ಆಹ್ವಾನಿಸಿದ್ದ. ಆಹ್ವಾನಿತರಲ್ಲಿ ಶಿವ ಮತ್ತು ಅವನ ಸತಿ ದಾಕ್ಷಾಯಣಿಯೂ ಇದ್ದರು. ಎಲ್ಲರೂ ಯಾಗಕುಂಡದ ಸಮೀಪ ಯೋಗ್ಯ ಸ್ಥಾನಗಳಲ್ಲಿ ಕುಳಿತಿದ್ದರು. ದಾಕ್ಷಾಯಿಣಿಯ ತಂದೆ ದಕ್ಷ ಮಹಾರಾಜನು ಯಾಗಕ್ಕೆ ಸ್ವಲ್ಪ ತಡವಾಗಿ ಬಂದ. ಅವನಿಗೆ ಗೌರವ ಸೂಚಿಸಲು ಎಲ್ಲರೂ ಎದ್ದು ನಿಂತರು. ಯಾಗಕ್ಕೆ ಕುಳಿತಿದ್ದ ದಕ್ಷನ ತಂದೆ ಬ್ರಹ್ಮನೂ ಸತಿಯ ಪತಿಯಾದ ಶಿವನೂ ಇಬ್ಬರೂ ಮೇಲೆ ಏಳಲಿಲ್ಲ. ಬ್ರಹ್ಮನೇನೋ ತಂದೆ, ಆದರೆ ಅಳಿಯನಾಗಿದ್ದ ಶಿವನಿಗೆ ಏನಾಯಿತು? ಮಾವನಾದ ತಾನು ಬಂದಿದ್ದರೂ ಎದ್ದು ಗೌರವ ಕೊಡದೆ ಕೂತಿರಬೇಕಾದರೆ ಎಷ್ಟು ಗರ್ವವಿರಬೇಕು.
ಎಂದೆಲ್ಲ ಯೋಚಿಸಿ ದಕ್ಷನಿಗೆ ಅವಮಾನದ ಜೊತೆಗೆ ಕೋಪವೂ ಬಂದಿತು. ಜೊತೆಗೆ ಶಿವನ ಹಾವಭಾವದಲ್ಲಿ ತನಗೆ ಅವಮಾನವಾಗುವಂತಹುದು ಏನೋ ಇದೆಯೆಂದೂ ಕೂಡ ಭಾವಿಸಿಕೊಂಡು ಶಿವನು ಮಾಡಿದ ಈ ಅವಮಾನಕ್ಕೆ ತಕ್ಕ ಉತ್ತರ ನೀಡಿಯೇ ತೀರುವೆನೆಂದು ಆಗಲೇ ಅಲ್ಲಿಯೇ ಪ್ರತಿಜ್ಞೆ ಮಾಡಿದನು. ಕೆಲ ದಿನಗಳಲ್ಲಿಯೇ ದಕ್ಷನೂ ಒಂದು ಮಹಾಯಜ್ಞವನ್ನು ಕೈಗೊಂಡನು. ಆ ಯಜ್ಞಕ್ಕೆ ಎಲ್ಲ ದೇವತೆಗಳು, ಯಕ್ಷರು, ಕಿನ್ನರರು, ಗಂಧರ್ವರು, ಪ್ರಜಾಪತಿಗಳು, ಭೂಲೋಕದ ರಾಜಮಹಾರಾಜರುಗಳು ಎಲ್ಲರನ್ನೂ ಕರೆದನು. ಆದರೆ ಬೇಕೆಂದೇ ಶಿವನನ್ನು ತನ್ನ ಮಗಳು ಸತಿಯನ್ನು ಕರೆಯಲಿಲ್ಲ. ಶಿವನು ಮತ್ತು ಸತಿಯು ಈ ಕುರಿತು ಚರ್ಚಿಸಿಕೊಂಡರು. ಲೋಕದ ಎಲ್ಲರನ್ನೂ ಕರೆದಿರುವ ತನ್ನ ತಂದೆ ತನ್ನನ್ನು ಮಾತ್ರ ಏಕೆ ಕರೆಯಲಿಲ್ಲವೆಂದು ಮತ್ತೆ ಮತ್ತೆ ಯೋಚಿಸಿದ ಸತಿಯು ಶಿವನಿಗೆ, ನಾನು ತಂದೆಯವರ ಅಚ್ಚುಮೆಚ್ಚಿನ ಮಗಳಲ್ಲವಾ? ನಾನೆಂದರೆ ಬಹಳ ಸಲುಗೆ, ಕರೆಯಲೇಬೇಕೆಂಬ ನಿಯಮವಿಲ್ಲ. ಇದು ಅವಳ ಮನೆ, ಬಂದೇ ಬರುತ್ತಾಳೆ ಅಂತ ಸುಮ್ಮನಿರಬಹುದು. ನಾವು ತಪ್ಪಿಸಿಕೊಳ್ಳುವುದು ಬೇಡ. ಇಬ್ಬರೂ ಒಂದು ದಿನ ಮೊದಲೇ ಹೋಗಿ ಯಾಗದ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳೋಣ. ಆಹ್ವಾನಿತರನ್ನೆಲ್ಲ ನಾವೇ ಬರಮಾಡಿಕೊಳ್ಳೋಣ ಅಂದಳು. ಶಿವನಿಗೆ ಅವಳ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದೇ ತೋರಲಿಲ್ಲ. ನಿನ್ನ ತಂದೆ ಬೇಕೆಂದೇ ನಮ್ಮಿಬ್ಬರನ್ನೂ ಕರೆದಿಲ್ಲ. ಬ್ರಹ್ಮದೇವ ಮಾಡಿದ ಯಜ್ಞದ ಸಂದರ್ಭದಲ್ಲಿ ನಾನು ಅವನಿಗೆ ಅವಮಾನ ಮಾಡಿದ್ದೀನಿ ಅಂದುಕೊಂಡು ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುತ್ತಿದ್ದಾನೆ. ನಿನ್ನ ತಂದೆ ಕರೆಯದೆ ನಾವುಗಳು ಅಲ್ಲಿಗೆ ಹೋಗುವುದು ಶೋಭೆ ತರುವುದಿಲ್ಲ. ಈ ಆಸೆಯನ್ನು ಬಿಟ್ಟು ಬಿಡು ದೇವಿ ಎಂದು ಶಿವ ಸತಿಗೆ ಎಷ್ಟೆಷ್ಟೋ ಹೇಳಿದ. ಆದರೆ ಸತಿ ಮಾತ್ರ ಕೇಳಲೇ ಇಲ್ಲ. ಕಡೆಗೆ, ನೀವು ಬರದಿದ್ದರೆ ಬೇಡ, ನಾನೊಬ್ಬಳಾದರೂ ಹೋಗಿ ನೋಡಿಕೊಂಡು ಬರುತ್ತೀನಿ. ತವರು ಮನೆಯಲ್ಲಿ ಹಬ್ಬವೆಂದರೆ ಹೆಣ್ಣು ಮಕ್ಕಳ ಜೀವ ನಿಲ್ಲುತ್ತದೆಯೇ? ಬೇಗ ಹೋಗಿ ಬೇಗ ಬಂದು ಬಿಡುವೆ, ಅಪ್ಪಣೆ ಕೊಡಿ ಎಂದಳು. ಶಿವನು ಅನ್ಯ ಮಾರ್ಗವಿಲ್ಲದೆ ಒಪ್ಪಿ ನಂದಿ ಹಾಗೂ ಭೂತಗಣಗಳೊಂದಿಗೆ ಕಳುಹಿಸಿಕೊಟ್ಟ. ಸತಿಯ ತವರು ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಮೂರು ಲೋಕಗಳ ದೇವತೆಗಳು, ಭೂಸುರರು, ಯಕ್ಷಗಂಧರ್ವರು ಎಲ್ಲರೂ ಸೇರಿದ್ದರಲ್ಲ. ಸತಿಯು ಯಾಗದ ಆಲಯಕ್ಕೆ ಮೆಲ್ಲನೆ ಹೆಜ್ಜೆ ಇಟ್ಟಳು. ಅವಳನ್ನು ಎಲ್ಲರೂ ಮಾತನಾಡಿಸಿದರೂ ಅವಳ ತಂದೆ ದಕ್ಷ ಮಾತ್ರ ಮಾತನಾಡಿಸಲೇ ಇಲ್ಲ. ಇವಳೇ ಸಮೀಪಿಸಲು ಹೋದರೂ ತಪ್ಪಿಸಿಕೊಂಡು ಬಿಡುತ್ತಿದ್ದ. ಎಲ್ಲರಿಗೂ ಕೇಳುವ ಹಾಗೆ ಶಿವನನ್ನು ಭಿಕ್ಷೆ ಬೇಡುವವನು ಎಂದು, ಸ್ಮಶಾನವಾಸಿ ಎಂದು, ಮೈಯಿಗೆ ಬೂದಿ ಬಳಿದುಕೊಂಡು ಹುಲಿ ಚರ್ಮ ಸುತ್ತಿಕೊಂಡಿರುವುದು ಬಿಟ್ಟರೆ ಅವನಿಗೆ ಬೇರೇನೂ ಗತಿಯೇ ಇಲ್ಲವೆಂದು ನಾನಾ ರೀತಿಯಾಗಿ ಹೀಯಾಳಿಸುತ್ತಿದ್ದ. ಈ ಮಾತುಗಳು ಸತಿಯ ಕಿವಿಗೆ ಬೀಳುತ್ತಿದ್ದವು. ಒಂದು ಮಾತಾದರೆ ಏನೋ ಲಘುಹಾಸ್ಯದ ಧಾಟಿಯಲ್ಲಿ ಆಡಿರಬಹುದು ಎನ್ನಬಹುದು. ಸಾಲು ಸಾಲಾಗಿ ಶಿವನನ್ನು ಕುರಿತು ಅಪಹಾಸ್ಯ ಮಾಡುತ್ತಾ ಅವಾಚ್ಯ ಶಬ್ದಗಳಲ್ಲಿಯೇ ನಿಂದಿಸಲು ಮೊದಲಾದಾಗ ಸತಿಗೆ ತಾನೇಕೆ ಶಿವನ ಮಾತು ಮೀರಿ ಇಲ್ಲಿಗೆ ಬಂದೆನೋ ಎನ್ನಿಸತೊಡಗಿತು. ಜೊತೆಗೆ ಪತಿಯ ನಿಂದನೆಯಿಂದ ನೊಂದು ಹೋದಳು. ಆದರೂ ಸಭಾ ಮರ್ಯಾದೆಯೆಂದು ತಡೆದುಕೊಳ್ಳಲು ಯತ್ನಿಸುತ್ತಿರುವಾಗ ಯಜ್ಞವು ಅಂತಿಮ ಘಟ್ಟ ತಲುಪಿ ಯಾಗದ ಹವಿಸ್ಸನ್ನು ಯಾರಿಗೆ ಅರ್ಪಿಸುವುದೆಂಬ ಪ್ರಶ್ನೆ ಬಂದಿತು. ಆಗ ದಕ್ಷನು ತ್ರಿಮೂರ್ತಿಗಳಲ್ಲಿ ಶಿವನೊಬ್ಬನನ್ನು ಬಿಟ್ಟು ವಿಷ್ಣು ಹಾಗೂ ಬ್ರಹ್ಮರಿಗೆ ಅರ್ಪಿಸುವುದೆಂದು ತೀರ್ಮಾನಿಸಿದನು. ಈಗ ಮಾತ್ರ ಸತಿಗೆ ಸೈರಿಸಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ತನ್ನ ಪತಿಯನ್ನೇಕೆ ಬಿಟ್ಟು ಹವಿಸನ್ನು ಉಳಿದಿಬ್ಬರಿಗೆ ಅರ್ಪಿಸುತ್ತಿದ್ದೀರೆಂದು ತಂದೆಯೊಡನೆ ವಾದಕ್ಕೆ ಇಳಿದಳು. ಆಗ ದಕ್ಷನು ಅದಕ್ಕೆಂದೇ ಕಾದಿದ್ದವನಂತೆ ಶಿವನಿಗೆ ಯೋಗ್ಯತೆ ಇಲ್ಲವೆಂದು ವಿವರಿಸುತ್ತಾ ಶಿವನನ್ನು ನಾನಾ ರೀತಿಯಾಗಿ ಹೀಯಾಳಿಸಿದನು. ಅವನು ಎಷ್ಟರ ಮಟ್ಟಿಗೆ ಶಿವನನ್ನು ನಿಂದಿಸಿದನೆಂದರೆ ಸತಿಯು ಅವಮಾನದಿಂದಲೂ ಕ್ರೋಧದಿಂದಲೂ ತತ್ತರಿಸಿಬಿಟ್ಟಳು. ಕಡೆಗೆ ದಕ್ಷನಿಗೂ ಅವನ ರಾಜ್ಯಕ್ಕೂ ಧಿಕ್ಕಾರ ಹಾಕಿ ಉರಿಯುತ್ತಿದ್ದ ಅಗ್ನಿಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡಿಬಿಟ್ಟಳು. ಈ ಸುದ್ದಿಯನ್ನು ತಕ್ಷಣವೇ ನಂದಿಯೂ ಭೂತಗಣಗಳೂ ಬಂದು ಕೈಲಾಸದಲ್ಲಿದ್ದ ಶಿವನಿಗೆ ಮುಟ್ಟಿಸಿದರು. ಶಿವನು ರೌದ್ರಾವತಾರ ತಾಳಿದ. ಕಳೆದುಕೊಂಡ ತನ್ನ ಸತಿಗಾಗಿ ಹಲುಬಿದ. ಆ ದುಃಖವನ್ನೆಲ್ಲ ಕ್ರೋಧವಾಗಿ ತಿರುಗಿಸಿಕೊಂಡು ವೀರಭದ್ರನನ್ನು ಭದ್ರಕಾಳಿಯನ್ನು ಕರೆದು ದಕ್ಷನನ್ನು ಕೊಂದು ಅವನ ಯಜ್ಞಸ್ಥಳವನ್ನು ಧ್ವಂಸ ಮಾಡಲು ಆಜ್ಞಾಪಿಸಿದ. ಅದಾಗಲೇ ಯಜ್ಞಸ್ಥಳದಿಂದ ಆಹ್ವಾನಿತರೆಲ್ಲ ಓಡಿ ಹೋಗಲು ಆರಂಭಿಸಿದ್ದರು. ಉಳಿದವರು ವೀರಭದ್ರ ಭದ್ರಕಾಳಿಯರ ಕೈಗೆ ಸಿಕ್ಕಿಕೊಂಡರು. ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಯಿತು. ವೀರಭದ್ರನಂತೂ ದೇವತೆಗಳು, ಕಿನ್ನರರು, ಯಕ್ಷರು, ಪ್ರಜಾವರ್ಗ ಎಂದು ಯಾರನ್ನೂ ಬಿಡದೆ ಎಲ್ಲರನ್ನೂ ಥಳಿಸಿ ಹೊಡೆದು ಹತ್ಯೆಗೈಯತೊಡಗಿದನು. ಭದ್ರಕಾಳಿಯೂ ಅಷ್ಟೇ, ಸಿಕ್ಕ ಸಿಕ್ಕವರನ್ನೆಲ್ಲ ತುಳಿದು ಕೆಡವುತ್ತಿದ್ದಳು. ಅಂತೂ ಕಡೆಗೆ ದಕ್ಷನ ಶಿರಶ್ಛೇದನದೊಂದಿಗೆ ಗಲಭೆಯು ಸ್ವಲ್ಪ ತಣ್ಣಗಾಯಿತು.
ಆಗ ಶಿವನು ಅಲ್ಲಿಗೆ ಅಡಿಯಿಟ್ಟನು. ಬಂದವನೇ ಸತಿಗಾಗಿ ಹಂಬಲಿಸುತ್ತಾ ಅಗ್ನಿಕುಂಡವನ್ನು ಸಮೀಪಿಸಿದನು. ಅಗ್ನಿಕುಂಡದಿಂದ ಸುಟ್ಟು ಕರಕಲಾದ ಸತಿಯ ಶವವನ್ನು ಹೊರಗೆ ತೆಗೆದನು. ಅವಳಿಗಾಗಿ ರೋದಿಸುತ್ತಾ ಅವಳನ್ನು ತ್ಯಜಿಸಲು ಮನಸ್ಸು ಬಾರದೆ ಅವಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ರೌದ್ರ ನರ್ತನವನ್ನು ಮಾಡತೊಡಗಿದನು. ಶಿವನ ದುಃಖವನ್ನು ಕಡಿಮೆ ಮಾಡಲು ಯಾರಿಂದಲೂ ಸಾಧ್ಯವಾಗಲಿಲ್ಲ, ಆ ಭಯಂಕರ ನೃತ್ಯವನ್ನು ಸಹ. ಆಗ ವಿಷ್ಣುವು ಶಿವನನ್ನು ಪುನಃ ಸ್ವಸ್ಥ ಸ್ಥಿತಿಗೆ ತರುವ ಸಲುವಾಗಿ ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ಛಿದ್ರ ಛಿದ್ರವಾಗಿ ಕತ್ತರಿಸಿ ಹಾಕಿದ. ಶಿವನು ಹೊತ್ತಿದ್ದ ಭಾರವು ಇಲ್ಲವಾದಾಗ ವಾಸ್ತವ ಪ್ರಜ್ಞೆಯು ಜಾಗೃತವಾಗಿ ಶಾಂತನಾದ. ವಿಷ್ಣುವಿನ ಸುದರ್ಶನ ಚಕ್ರದಿಂದ ಸತಿಯ ದೇಹವು ನೂರ ಎಂಟು ಭಾಗವಾಯಿತು ಎಂದೂ, ಆ ಒಂದೊಂದು ದೇಹದ ಭಾಗವು ಭೂಮಿಯ ಮೇಲೆ ಒಂದೊಂದು ಕಡೆಗಳಲ್ಲಿ ಬಿದ್ದಿತೆಂದು, ಹಾಗೆ ಬಿದ್ದ ಒಂದೊಂದು ಸ್ಥಳವೂ ಒಂದೊಂದು ಶಕ್ತಿಪೀಠವಾಯಿತೆಂದು ಹೇಳಲಾಗಿದೆ. ಈ ನೂರ ಎಂಟು ಎಂಬ ಸಂಖ್ಯೆಯ ಬಗೆಗೆ ಒಮ್ಮತವಿಲ್ಲ. ಕೆಲವರು ಅರವತ್ನಾಲ್ಕು ಎಂದು, ಕೆಲವರು ಐವತ್ತೊಂದು ಎಂದು, ಕೆಲವರು ಐವತ್ತೊಂದು ಶಕ್ತಿಪೀಠಗಳು ಇವೆಯಾದರೂ ಅದರಲ್ಲಿ ಹದಿನೆಂಟು ಎಂದರೆ ಅಷ್ಟಾದಶ ಶಕ್ತಿಪೀಠಗಳು ಮಾತ್ರ ಮಹಾಶಕ್ತಿ ಪೀಠಗಳಾಗಿವೆ ಎಂದೂ ಹೇಳುತ್ತಾರೆ. ಅಷ್ಟಾದಶ ಶಕ್ತಿಪೀಠಗಳ ಹೆಸರುಗಳನ್ನು ಅವುಗಳ ಸ್ಥಳ ಹಾಗೂ ಅಲ್ಲಿ ಬಿದ್ದಿತೆಂದು ಹೇಳಲಾಗುವ ಸತಿಯ ದೇಹದ ಅಂಗದ ಮಾಹಿತಿಯೊಂದಿಗೆ ಹೀಗೆ ವಿವರಿಸಬಹುದು. ಮೊದಲನೆಯದು, ಎರಡನೆಯದು ಎಂಬ ಕ್ರಮವೇನೂ ಇಲ್ಲವಾದರೂ ಓದುಗರಿಗೆ ಸುಲಭವಾಗಿ ಮುಟ್ಟಿಸುವುದಕ್ಕಾಗಿ ಕ್ರಮ ಸಂಖ್ಯೆಯನ್ನು ಅನುಸರಿಸಲಾಗಿದೆ. ಮೊದಲನೆಯದು ಶ್ರೀಲಂಕಾದ ತಿರುಕೋಣಮಲೈಯ ಶಂಕರೀ ದೇವಿ ದೇವಾಲಯದ ಶಂಕರೀ ದೇವಿ ಎಂಬ ಶಕ್ತಿ ನೆಲೆಸಿರುವ ತೊಡೆಯ ಸಂದು ಬಿದ್ದ ಸ್ಥಳವೆಂದು ಹೇಳಲಾಗುವ ಶಂಕರಿ ಪೀಠ. ಎರಡನೆಯದು ತಮಿಳುನಾಡಿನ ಕಾಂಚೀಪುರಂನ ಕಾಮಾಕ್ಷಿ ಅಮ್ಮನ್ ದೇವಸ್ಥಾನದ ಕಾಮಾಕ್ಷಿ ದೇವಿ ಎಂಬ ಶಕ್ತಿ ನೆಲೆಸಿರುವ ಹೊಕ್ಕಳವು ಬಿದ್ದ ಸ್ಥಳವೆಂದು ಹೇಳಲಾಗುವ ಕಾಮಕೋಟಿ ಪೀಠ. ಮೂರನೆಯದು ಪಶ್ಚಿಮ ಬಂಗಾಳದ ಪಾಂಡುವಾ ಎಂಬಲ್ಲಿ ಶ್ರೀಂಕಲಾ ದೇವಸ್ಥಾನದ ಶೃಂಖಲಾ ಎಂಬ ಶಕ್ತಿ ನೆಲೆಸಿರುವ ಹೊಟ್ಟೆಯ ಭಾಗ ಬಿದ್ದ ಸ್ಥಳವೆಂದು ಹೇಳಲಾಗುವ ಭವತಾರಿಣಿ ಪೀಠ.
ನಾಲ್ಕನೆಯದು ಕರ್ನಾಟಕದ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದ ಚಾಮುಂಡೇಶ್ವರಿ ದೇವಿ ಎಂಬ ಶಕ್ತಿ ನೆಲೆಸಿರುವ ಕೂದಲು ಬಿದ್ದ ಸ್ಥಳವೆಂದು ಹೇಳಲಾಗುವ ಕ್ರೌಂಚಪೀಠ. ಐದನೆಯದು ತೆಲಂಗಾಣದ ಆಲಂಪುರಂನ ಜೋಗುಳಾಂಬ ದೇವಸ್ಥಾನದ ಜೋಗುಲಾಂಬ ತಲ್ಲಿ ಎಂಬ ಶಕ್ತಿ ನೆಲೆಸಿರುವ ಹಲ್ಲುಗಳು ಬಿದ್ದ ಸ್ಥಳವೆಂದು ಹೇಳಲಾಗುವ ಯೋಗಿನಿ ಪೀಠ. ಆರನೆಯದು ಆಂಧ್ರ ಪ್ರದೇಶದ ಶ್ರೀಶೈಲದ ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನದ ಭ್ರಮರಾಂಬಿಕಾ ದೇವಿ ಎಂಬ ಶಕ್ತಿ ನೆಲೆಸಿರುವ ಕುತ್ತಿಗೆಯು ಬಿದ್ದ ಸ್ಥಳವೆಂದು ಹೇಳಲಾಗುವ ಶ್ರೀಶೈಲ ಪೀಠ. ಏಳನೆಯದು ಮಹಾರಾಷ್ಟ್ರದ ಕೊಲ್ಲಾಪುರದ ಮಹಾಲಕ್ಷ್ಮೀ ದೇವಸ್ಥಾನದ ಮಹಾಲಕ್ಷ್ಮೀ ದೇವಿ ಅಥವಾ ಅಂಬಾಬಾಯಿ ದೇವಿ ಎಂಬ ಶಕ್ತಿ ನೆಲೆಸಿರುವ ಕಣ್ಣು ಬಿದ್ದ ಸ್ಥಳವೆಂದು ಹೇಳಲಾಗುವ ಶ್ರೀಪೀಠ. ಎಂಟನೆಯದು ಮಹಾರಾಷ್ಟ್ರದ ಮಾಹೂರ್ನ ರೇಣುಕಾ ದೇವಸ್ಥಾನದ ರೇಣುಕಾದೇವಿ ಎಂಬ ಶಕ್ತಿ ನೆಲೆಸಿರುವ ಎಡಗೈ ಬಿದ್ದ ಸ್ಥಳವೆಂದು ಹೇಳಲಾಗುವ ಮೂಲಪೀಠ. ಒಂಬತ್ತನೆಯದು ಮಧ್ಯಪ್ರದೇಶದ ಉಜ್ಜಯಿನಿಯ ಮಹಾಕಾಲೇಶ್ವರ ದೇವಸ್ಥಾನದ ಮಹಾಕಾಳಿ ದೇವಿ ಎಂಬ ಶಕ್ತಿ ನೆಲೆಸಿರುವ ಮೇಲಿನ ತುಟಿ ಬಿದ್ದ ಸ್ಥಳವೆಂದು ಹೇಳಲಾಗುವ ಉಜ್ಜಯಿನಿ ಪೀಠ. ಹತ್ತನೆಯದು ಆಂಧ್ರ ಪ್ರದೇಶದ ಪಿಠಾಪುರಂನ ಕುಕ್ಕುಟೇಶ್ವರ ಸ್ವಾಮಿ ದೇವಸ್ಥಾನದ ಪುರುಹುತಿಕಾ ದೇವಿ ಎಂಬ ಶಕ್ತಿ ನೆಲೆಸಿರುವ ಹಿಂಭಾಗ ಬಿದ್ದ ಸ್ಥಳವೆಂದು ಹೇಳಲಾಗುವ ಪುಷ್ಕರಿಣಿ ಪೀಠ. ಹನ್ನೊಂದನೆಯದು ಒಡಿಶಾದ ಜಾಜ್ಪುರ್ನ ಬಿರಾಜ ದೇವಾಲಯದ ಬಿರಾಜ ದೇವತೆ ಎಂಬ ಶಕ್ತಿ ನೆಲೆಸಿರುವ ಹೊಟ್ಟೆಯ ಭಾಗ ಬಿದ್ದ ಸ್ಥಳವೆಂದು ಹೇಳಲಾಗುವ ಒಡ್ಯಾಣ ಪೀಠ. ಹನ್ನೆರಡನೆಯದು ಆಂಧ್ರ ಪ್ರದೇಶದ ದ್ರಾಕ್ಷರಾಮಂನ ಭೀಮೇಶ್ವರ ದೇವಸ್ಥಾನದ ಮಾಣಿಕ್ಯಾಂಬ ದೇವತೆ ಎಂಬ ಶಕ್ತಿ ನೆಲೆಸಿರುವ ಎಡಗೆನ್ನೆ ಬಿದ್ದ ಸ್ಥಳವೆಂದು ಹೇಳಲಾಗುವ ದಕ್ಷರಾಮ ಪೀಠ. ಹದಿಮೂರನೆಯದು ಅಸ್ಸಾಮಿನ ಗುವಾಹಟಿಯ ಕಾಮಾಖ್ಯ ದೇವಾಲಯದ ಕಾಮಾಖ್ಯ ದೇವಿ ಎಂಬ ಶಕ್ತಿ ನೆಲೆಸಿರುವ ಯೋನಿಯು ಬಿದ್ದ ಸ್ಥಳವೆಂದು ಹೇಳಲಾಗುವ ಕಾಮರೂಪ ಪೀಠ.
ಹದಿನಾಲ್ಕನೆಯದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಅಲೋಪಿ ದೇವಿ ಮಂದಿರದ ಮಾಧವೇಶ್ವರಿ ದೇವಿ ಎಂಬ ಶಕ್ತಿ ನೆಲೆಸಿರುವ ಬೆರಳುಗಳು ಬಿದ್ದ ಸ್ಥಳವೆಂದು ಹೇಳಲಾಗುವ ಪ್ರಯಾಗಪೀಠ. ಹದಿನೈದನೆಯದು ಹಿಮಾಚಲ ಪ್ರದೇಶದ ಜ್ವಾಲಾಮುಖಿಯ ಜ್ವಾಲಾಮುಖಿ ದೇವಾಲಯದ ಜ್ವಾಲಾದೇವತೆ ಎಂಬ ಶಕ್ತಿ ನೆಲೆಸಿರುವ ಭಾಷೆ ಬಿದ್ದ ಸ್ಥಳವೆಂದು ಹೇಳಲಾಗುವ ಜ್ವಾಲಾಮುಖಿ ಪೀಠ. ಹದಿನಾರನೆಯದು ಬಿಹಾರದ ಗಯಾದ ಮಂಗಳಗೌರಿ ದೇವಾಲಯದ ಸ್ವರ್ಣಮಂಗಳಾದೇವಿ ಎಂಬ ಶಕ್ತಿ ನೆಲೆಸಿರುವ ಎದೆಯ ಭಾಗ ಬಿದ್ದ ಸ್ಥಳವೆಂದು ಹೇಳಲಾಗುವ ಗಯಾಪೀಠ. ಹದಿನೇಳನೆಯದು ಉತ್ತರ ಪ್ರದೇಶದ ವಾರಣಾಸಿಯ ವಿಶಾಲಾಕ್ಷಿ ದೇವಸ್ಥಾನದ ವಿಶಾಲಾಕ್ಷಿ ದೇವತೆ ಎಂಬ ಶಕ್ತಿ ನೆಲೆಸಿರುವ ಕಿವಿಯೋಲೆಗಳು ಬಿದ್ದ ಸ್ಥಳವೆಂದು ಹೇಳಲಾಗುವ ವಾರಣಾಸಿ ಪೀಠ. ಹದಿನೆಂಟನೆಯದು ಕರ್ನಾಟಕದ ಶೃಂಗೇರಿಯ ಶಾರದಾ ದೇವಾಲಯದ ಶಾರದಾದೇವಿ ಎಂಬ ಶಕ್ತಿ ನೆಲೆಸಿರುವ ಬಲಗೈ ಬಿದ್ದ ಸ್ಥಳವೆಂದು ಹೇಳಲಾಗುವ ಶಾರದಾ ಪೀಠ.